ಯವ್ವ ಯವ್ವ, ಬಾರೆ ಹೊರಕ ಒಂಚೂರು. ನನ್ನ ಫೋನ್ ಎಲ್ಲ ಹೇಳ್ಬಿಟ್ರೆ ಚೆನ್ನಾಗಿರ್ತಾವ. ಹ್ಞೂ, ಯಾವ ವಾಕ್ಯ ನನ್ನ ಫೋನ್ ಎತ್ಕೊಂಡ್ರ ಅದು? ನಾನು ನಿನ್ನ ಕದ್ ಕೇಳಕತ್ತೀನವ, ಬಾರವ್ವ ಹೊರಕ.
ಎದಕ್ಕಲ್ಲ ಪಾಪ ಈ ಥರ ಕೂಗಾಡಕತ್ತಿ? ಏನಾಯ್ತಲ್ಲ ನಿಂಗೆ? ಹಾ, ನಿಮ್ಮ ಅಕ್ಕಿನ ತಗೊಂಡಿರ್ತಾಳ, ಮನ್ಯಾಗ ಕುಂತಿರ್ತಾಳಲ್ಲ, ಬೇಜಾರಾಗುತ್ತೇನೋ, ಅದಕ್ಕೆ ಫೋನ್ ಎತ್ಕೊಂಡು ನೀನು ನಿಂಗಾಡ್ತಿ? ಸುಮ್ಕಿರು.
ಏ ಯವ್ವ, ನಾನು ನನ್ನ ಫೋನ ನಿನ್ಗ ಕೊಡಕ್ಕಿಲ್ಲ, ಇನ್ನು ಆಕೆ ಕೊಡ್ತೀನೇನ? ಆ ಗಂಡ ಮನೆ ಹಾಕಿ ಇರು ಅಂದ್ರೆ ಇರ್ದಂಗ ಇಲ್ಲಿಗೆ ಬಂದಾಳ. ಆಕಿಗ ಫೋನ್ ಕೊಟ್ಟು ಏನ ನನ್ನ ಫೋನು? ನನ್ಗ ಬೇಕು, ನನಗೆ ಬೇಕು ನನ್ನ ಫೋನವ. ಇಲ್ಲ ಅಂದ್ರೆ ನೋಡು, ನಾನು ದೊಡ್ಡ ದೊಡ್ಡ ಜಗಳನ ಮಾಡ್ಬಿಡ್ತೀನಿ. ನನಗೆ ನನ್ನ ಪೇ ಫೋನ್ ಬೇಕಷ್ಟೇ.
ಓ ಸುಮ್ಕಿರಲ್ಲ. ಓ ಅಪ್ರೂಪಕ್ಕೆ ಬಂದಾಳ, ಏನೋ ಬೇಜಾರಾಗ್ತಿರುತ್ತಾನ, ಅದಕ್ಕೆ ಫೋನ್ ಹಿಡ್ಕೊಂಡು ಕುಂತಾಳ. ಅದಕ್ಕೆ ಏನು ಇಷ್ಟೊಂದು ಹಿಡ್ಕೊಂಡು ಕುಂತಿ? ಇರು ಹೋಗ್ತೀನಿ. ಹ್ಞೂ ಕೊಡ್ತಾಳ. ಏ ಜಯಲಕ್ಷ್ಮಿ, ಜಯಲಕ್ಷ್ಮಿ, ಬಾರೋ ಹೊರಕ ಒಂಚೂರು ಅಂತ ಬಿಸಾಕಿ ಒಂದು. ಹಾಂ, ಬಾರಿ ನಾಟಕ ಮಾಡ್ತಾನೆ ಇಲ್ಲಿ. ಏನಲ್ಲ ಏನಲ್ಲ ನಿಂದು? ಹಾಂ, ನಮ್ಮಿಂದೆ ಬಂದಿರೋ ಮುಚ್ಕೊಂಡು ನಿಂತ್ಕೊಬೇಕು. ಅದನ್ ಬಿಟ್ಟು ಏನು ಬಾರಿ ಮಾತಾಡ್ತಿ? ಹಾಂ, ಅವನೆದ್ರಿಗೆ ಏನು ಅವಾಜ್ ಆಗ್ತಿರೋದು ನೀನು? ಫೋನ ಒಗ್ದಿನಂದ್ರ ನೋಡು ನಿನ್ನ ಮಗ ಮುಸುಡಿ ಎಲ್ಲ ಕಿತ್ತೋಗ್ಬೇಕು, ಹಂಗ ಬಡಿಯೋದು ಮಗನ. ಓ ಅಕ್ದಿರ್ಗ ಬೆಲೆ ಕೊಡ್ದಂಗಾಗಿ ಏನೋ ನೀನು? ನೋಡವ ಆಟೋದಿಂದ ಹೆಂಗಾಡ್ತಾವೆ. ಹಾಂ, ಕೇಳೋರಿಲ್ಲ ಹೇಳೋರಿಲ್ಲ, ಹಂಗಾಗ್ಬಿಟ್ಟೈತಿ ಇವ್ನ್ಗ. ಒಳ್ಳೆ ಕೀಲ್ ಕುದ್ರ ಬಿಟ್ಟಂಗ್ ಬಿಟ್ಟಿವಿ, ಅದಕ್ಕೆ ನಾಟಕ ಮಾಡ್ತಾನೆ ನೋಡ. ಫೋನ ಬುಡ ಕೊಡು ಅಂದ್ರ ಆ, ಇದು ಫೋನ್ ಕೊಡು ನಂದು. ಹ್ಞೂ, ಎದಕ್ಕೆ ಹಿಡ್ಕೊಂಡಳ ಬಿಟ್ಟಾಳ? ಇರ್ಲ, ಬೇಜಾರೈತೈತಿ, ಯಾಕೋ ಹಿಡ್ಕೊಳ್ಳಿ ಅಂದ್ರೆ ಹೆಂಗಾಡ್ತಾನೆ ನೋಡ.
ಅದೇನೋ ವ್ಯಾನಿಟಿ ಬ್ಯಾಗ್, ಅದು ಯಾವುದೋ ಬ್ಯಾಗ್ ಸಾವಿರದ ಐನೂರು ರೂಪಾಯಿ ಕೊಟ್ಟು ತಗೊಂಡು ಅಂತಳ. ಇಂಥವೆಲ್ಲ ತಗೊಳಕ್ಕಾಗಕ್ಕಿಲ್ಲೇನ? ಬೇಜಾರೈತೆ ಅಂದ್ರೆ ಮೊಬೈಲ್ ತಗೋಬೇಕು. ಅದನ್ಬಿಟ್ಟು ನಾವು ಮಂದಿ ಫೋನ್ ಏನು ಎನಿಸ್ಕೊಳ್ಳೋದು? ಹಾಂ, ನಾವು ಮಂದಿ ಇದ್ದಂಗೆ ಯಾಕೀಗ? ಹ್ಞೂ, ಗಂಡನ್ ಬಿಟ್ಟು ಬಂದಿರೋಳು ಅವಳು, ಅವಳೇ ನನ್ಗೆ ಹೇಳೋದು.
ಅಯ್ಯಯ್ಯೋ, ಇದೇನು ಜಯಲಕ್ಷ್ಮಿ ಈ ಥರ ಫೋನ್ ಹೋಗೋದು ಬಿಟ್ಟೆ? ಮೊದಲೇ ನಾವು ಆಯ್ಕೊಂಡ್ ತಿನ್ನೋ ಥರ ಇದೀವಿ, ಅದ್ರಾಗ ಬೇರೆ ಫೋನ್ ಹೋಗೋದು ಎಲ್ಲೇ? ಅವ್ನು ಸಂಪಾದನೆ ಮಾಡಿ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಹಾಂ ಒಂದು ಹತ್ತು ಸಾವಿರ ಕೊಟ್ಟು ತಗೊಂಡಿದ್ದ ಕಣೆ. ಈಗ ಹತ್ತು ಸಾವಿರ ರೂಪಾಯಿ ಇಲ್ಲಿಂದನೇ ಕಟ್ಟುದು. ಈಗ ಮೊನ್ನೆ ಮೊನ್ನೆ ತಗೊಂಬಂದಿದ್ದು ಫೋನು ಬಿಟ್ಟಾನೆ ನಿನ್ ತಮ್ಮ ನಿನ್ನ ಇವತ್ತು. ಅಯ್ಯಯ್ಯೋ, ಸುಮ್ಕಿರವ, ಏಟ್ ಅಂತ ಎದ್ರಕಂತಿ? ಹಾಂ, ಇವನು ನಮಗಿಂತ ಚಿಕ್ಕೋನು. ಹಾಂ, ಸುಮ್ಮನೆ ಚಿಕ್ಕೋನಂಗೆ ಇರ್ಬೇಕು. ಹತ್ತು ಸಾವಿರ ಸಂಪಾದನೆ ಮಾಡಿ ತಕಂತಂತಕ. ಹಾಂ, ಸಂಪಾದನೆ ಮಾಡಿ ತಕ ಅಂತನ್ನು. ಇಲ್ಲ ಅಂದ್ರೆ ತಲೆ ತಲೆ ಮ್ಯಾಕ ನಾಕ ಬಿಡು. ಏಟ್ ಕಲ್ತಾನ? ಹಾಂ, ದುರಂಕರದಲ್ಲಿ ಮಾತಾಡ್ತಾನ, ಹೋದ್ರಾಗುತ್ತೆ ತಾನು ಫೋನ್ ತಾನೆ. ಹಾಂ, ನಾನು ನೋಡ್ತಿದ್ದೊಳಗೆ ಏನು ನೀನು ಯಾವಾಗ ನೋಡಕ ಬಿಡಕ ನಿನ್ ಗಂಡ ಬಿಟ್ಟು ಬಂದು ಮಾಡಿ ಅಂತಾನ. ನಾನಂತ ಬಿಡಕಿಲ್ಲ ಕಣವ ಇವನ್ನ ಸುಮ್ಕ. ಯವ್ವ ಯವ್ವ ಯವ್ವ, ಬಿಡಲ್ಲ ಬಿಡಲ್ಲ, ಎದು ಕುಡಿತಿ ಬಿಡಲ್ಲ. ಅಯ್ಯೋ, ಕೈ ಮುಷ್ಟಿ ಮಾಡ್ಕೊಂಡು ಪಟ್ಟಿನ ಹೊಡೆದಲ್ಲ, ಬಿಡಲ್ಲ. ಅಯ್ಯೋ, ನಿನ್ ಮನ್ಕ ಇವಾಗ ಹಿಂಗೆಲ್ಲ ಹೊಡೆಯೋದು ಆಗ್ತಿರ್ಗ, ಇದಕ್ಕೂ ಹಿಂಗ್ ಹೊಡೆದೆ. ಬಿಡು ಬಿಡು, ಏ ಜನಾರ್ದನ ಬಿಡು, ಯವ್ವ ಬಿಡ್ಸೆ ಯವ್ವ.
ಎಷ್ಟು ಕಷ್ಟಪಟ್ಟು ತಗೊಂಡು ನೀನು ಗೊತ್ತೇನೆ ಗೊತ್ತೇನೆ? ನಿಮ್ಮಪ್ಪ ನಿಮ್ಮ ಒಂದಿನ ಫೋನ್ ತಗೊಳ್ಳಿಲ್ಲ ನನ್ಗೆ. ನಾನು ಕುಲಿಯಕ್ಕೆ ಹೋಗಿ ನಾನು ಅದು ಇದು ಕೆಲಸ ಮಾಡಿ ಅವ್ರಿವ್ರ ಹತ್ರ ಅನ್ಸ್ಕೊಂಡು ಹತ್ತು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿರೋದು ಕಣೆ. ನಿನ್ನ ಲೌಡಿ, ನಿನ್ನ ಕೂಲಿಯಕ್ಕೆ ಹಾಕಿ ನಾನು ಫೋನ್ ತೆಗೆಸ್ಕೊಂತೀನಿ. ನಡಿ ನಡಿ, ಕೂಲಿ ಕೆಲಸ ಮಾಡುವ. ಇವತ್ತು ರೋಡಾಗೆಲ್ಲ ಹೇಳ್ಕೊಂಡು ಕೂಲಿ ಕೆಲಸ ಮಾಡಿಸ್ತೀನಿ ನಡಿ ನಿನ್ನ. ನಡಿ, ಟೊಮೆಟೊ ಕೀಳುವಂತೆ. ದಿನ ನಾನ್ನೂರು ರೂಪಾಯಿ ಕೊಡ್ತಾರ. ದಿನ ನಾನ್ನೂರು ರೂಪಾಯಿ ಅಂದ್ರೆ ತಿಂಗ ಐದು ಸಾವಿರ ಕೊಟ್ಟು ಎರಡು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಆಗುತ್ತಾ? ನನ್ಗೆ ಫೋನ್ ತಕೊಡು. ನಡಿಯೇ ತೊಡ್ಗಾಲಿ ನಡಿ.
ಯವ್ವ, ಏನ ಬೆ ನೋಡ್ಕೊಂಡು ನಿಂತೀಯ? ಒಂದಿನ ಯಾರು ನನ್ನ ಕಪಲ್ ಕೊಡ್ತಿದ್ದಿಲ್ಲ, ನಾನು ಅದ್ರಿಸ್ತಿದ್ದೆ ಎಲ್ಲಾರನು. ಇವ್ನು ನೋಡಬೆ ಹೆಂಗ್ ಹೊಡ್ದಾನ, ಕಪಲ್ ಊದ ಮಟ್ಕ ಹೊಡ್ದವನೆ ಕಣವೆ. ಹಾ, ನೋಡ್ ಸುಮ್ಮನೆ ನಿಂತೀಯಲ್ಲ, ಬಾರಬೆ ಬಿಡಿಸ್ಬಾರಬೆ.
ಏ ಯವ್ವ, ಇವತ್ತೇನಾರು ನೀನು ರೋಡಾಕ ನನಗೆ ಇವಳನ್ನ ಎಳ್ಕೊಂಡೋಗಿ ಕೂಲಿಯಾಕ ಬಿಟ್ಟಾಗ ನೀನು ಏನಾರು ಬರ್ಬೇಕಲ್ಲ, ನಿನ್ನ ನಿನ್ನ ಫಸ್ಟ್ ಕಡಿಯೋದು.
ಯಾವ ಕೆಲ್ಸಕ್ಕೆ ಬಿಡ್ಲಿ? ಕೂಲಿ ಕೆಲ್ಸಕ್ಕೆ ಅಂದ್ರೆ ಟಮಟೆ ಹಣ್ಣು ಕೀಳಕ್ಕೆ ಬಿಡ್ತೀನಿ ಇವತ್ತಿಕ್ಕಿನ. ಹಾಂ, ಯಾರ್ದಾರು ಹೊಲ್ದಾಗ ಕರ್ಕೊಂಡು ಹೋಗಿ ಇವಳನ್ನು ಟಮಟೆ ಹಣ್ಣು ಕೀಳಿಸ್ರಿ ಅಂದ್ಬಿಟ್ಟು ಇವತ್ತು ಬಿಟ್ಟು ಬರ್ತೀನಿ. ನನ್ಗೆ ನನ್ನ ಫೋನ್ ಬೇಕಷ್ಟೇ, ಹತ್ತು ಸಾವಿರ ರೂಪಾಯಿ ಬೇಕು. ಇಲ್ಲ ನೀನು ಕೊಡ್ತಿ? ನೀನು ಕೊಡ್ತಿ ಹೆಂಗೆ ಅವ್ವ? ಇವಾಗ ನಿನ್ನ ಹತ್ರ ರೊಕ್ಕಿಲ್ಲ ಅನ್ನೋದು ಗೊತ್ತೈತಿ, ಸೈಡಕ್ಕೆ ನಿಂತ್ಕೊಂಬಿಡು. ಇವಾಗ ಏನಾರು ಭಾಳ ಮಾತು ಕೀತಾಡಿ ಅಂದ್ರೆ ನೋಡ, ನಿನ್ನೂ ನಾನು ಸುಮ್ಮನೆ ಬಿಡೋಕಿಲ್ಲ ಕಣೆ ಬೇ. ಹೋಗ್ತಿರು, ವಾರಕ್ಕೆ ಹೋಗ್ತಿರ್ಬೇಕು.
ಅಯ್ಯಯ್ಯೋ, ಇವತ್ತು ನೋಡಿದ್ರೆ ನನ್ನ ಮಗ ಕೊಲೆ ಮಾಡುವಂಗ ಕಾಣಕತ್ತಾನಲ್ಲಪ್ಪ. ಸುಮ್ಮನೆ ತೆಪ್ಕ ಹಿಂದಕ್ಕಿರೋದ ಒಳ್ಳೇದೈತಿ. ಇವಾಗ ಏನಾರು ನಾನು ಹೋಗಿನಿ ಅಂದ್ರೆ ನನ್ನ ಮಗ ನನ್ನನ್ನು ಚುಟ್ಟಿಡ್ದು ಎಳ್ಕೊಂಡು ಹೋಗ್ತಾನೆ. ಯಾಕೆ ಬೇಕು ಬೀದಿಯಾಗ ಹಿಂಗೆ ಎಳ್ಕೊಂಡು ಹೋದ್ರು ನೋಡುವಂತಾರ. ಸುಮ್ಕ ತೆಪ್ಕ ಇರ್ತೀನಪ್ಪ. ಆಕಿ ತಾನೇ ಫೋನ್ ಹೊಡ್ದಾಕಿರೋದು, ಆಕಿ ಹೆಂಗಾರು ಕೊಟ್ಕೊಳ್ಳಿ. ಹಾಂ, ಸುಮ್ಕ ಮಾತಾಡಿ ಬಗೆಹರಿಸ್ಕೊಳ್ಳೋದು ಬಿಟ್ಟು ಫೋನ ಎತ್ತಿ ಒಗದ್ಬಿಟ್ಲು, ಹೆಂಗಾರು ಎಳ್ಕೊಂಡು ಹೋಲಿ ಅವನು. ಯವ್ವ ಬಿಡ್ಸೆ ಬೇ, ಬಿಡ್ಸೆ ಬೇ, ಎದಕ್ಕೆ ಬೇ ಹಿಂಗೆ ನೋಡ್ಕೊಂಡು ನಿಂತಿ? ಬಿಡ್ಸೆ ಬೇ. ಇವ್ನು ನೋಡಿದ್ರೆ ಹಿಂಗೆ ಎಳ್ಕೊಂಡು ಹೋಗ್ತಾನ, ನೀನು ನೋಡಿದ್ರೆ ಹಂಗ ಓಡ್ಬಿಟ್ಟಲ್ಲ ಬೇ, ಬಿಡ್ಸೆ ಯವ್ವ. ಈತ ನನ್ನ ಎಳ್ಕೊಂಡು ಕೂಲಿ ಹಾಕ್ಬಿಡ್ತಾನಂತೆ, ಬಿಡ್ಸೆ. ಮೊದ್ಲ ಚೆನ್ನಾಗಾಗಿದೆ ಊರಕ್ಕೆ ಹೋಗಿ ಇಲ್ಲಿ ಬಂದು ಮತ್ತೆ ಕರ್ಗಾಬಿಡ್ತೀನಿ, ಬಿಡ್ಸವೇ ಬಿಡ್ಸು.
ಕರ್ಗಾಗದ ಕರ್ಗ ಕರಿ ಇದ್ಲಾಬೇಕು ಬಾ, ನೀನು ಮಾಡ್ತೀನಿ ಒಂಚೂರು. ಹ್ಞೂ, ನೋಡ್ದವ್ರೆಲ್ಲ ಇದೇನು ಜಯಲಕ್ಷ್ಮಿನೇ ಈಕಿ ಕೂಲಿ ಮಾಡಿ ನೋಡವ. ಅವ ಗಂಡ ಮನೆಯಾಗಿದ್ದಾಗ ಹೆಂಗೆ ಬೇಯಿಸಿದ್ಲು, ಅಪ್ಪನ ಮನ್ಯಾಗ ಬಂದು ದುರಂಕರ ಕಲ್ತ್ಕೊಂಡು ಗಂಡ ಮನೆಯಿಂದ ಅಪ್ಪನ ಮನ್ಯಾಗ ಬಂದ್ಲು ನೋಡಿ ಹೆಂಗಾಗಳು ಅನ್ಬೇಕು. ನನ್ನ ಕೂಲಿ ನೀನು ದಿನಾ ನಾ ಇನ್ನೂರೈವತ್ತು ಮುನ್ನೂರ ಕೊಡ್ತಾರ, ಮೂರ್ನೂರು ರೂಪಾಯಿ ಅನ್ಕ. ಹಾಂ, ಮೂರ್ನೂರು ರೂಪಾಯಿ ಹೆಂಗೆ ಎಷ್ಟು ದಿನ? ಆರು ಸೊ ಒಂದು ತಿಂಗ್ಳಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯಿತು? ಒಂದು ತಿಂಗ್ಳಿಗೆ ಹತ್ತತ್ರ ಒಂಬತ್ತು ಸಾವಿರ ರೂಪಾಯಿ ಆಗುತ್ತಾ. ಹಾಂ, ಇನ್ನೊಂದು ತಿ ಒಂದು ಹತ್ತು ದಿನ ಎಕ್ಸ್ಟ್ರಾ ಮಾಡಿ ನನ್ಗೆ ಹತ್ತು ಸಾವಿರ ರೂಪಾಯಿ ಮೊಬೈಲ್ ಕೊಡಿಸು ಅಷ್ಟೇ. ಇವಾಗ ಹನ್ನೊಂದು ಸಾವಿರನೇ ಆಗಿದ್ದಿಲ್ಲ ಈ ಮೊಬೈಲು, ಎರಡು ತಿಂಗಳಿಂದ ಕಮ್ಮಿ ಇತ್ತು, ಇವಾಗ ಇನ್ನೂ ಜಾಸ್ತಿ ಆಗಿರುತ್ತೆ. ಎಲ್ಲ ರೊಕ್ಕ ಜಾಸ್ತಿ ಮಾಡೋರೆ ನಡಿ, ನನಗೆ ಫೋನ್ ಕೊಡ್ಸೋವರೆಗೂ ಬಿಡೋಕ್ಕಿಲ್ಲ ನಡಿಯಲ್ಲ ಹುಡಿ ನಿನ್ಗೆ.
ಲೋ ಪಾಪ ಬಿಡಲ್ಲ, ಅಪ್ಪನ ಮನ್ಯಾಗ ಇರ್ಬೇಕು ಅಂತ ಬಂದಾಳ, ಅಪ್ಪನ ಮನ್ಯಾಗೂ ಸೇರ್ಸ್ಕೊಂಡಿಲ್ಲ, ನಾವು ಸೇರ್ಸ್ಕೊಂಡಿವಿ. ಬಿಡಲ್ಲ. ಹ್ಞೂ, ಎದಕ್ಕೆ ಹಿಂಗೆ ಆಡ್ತೀವಿ ಬಿಡಲ್ಲ. ಅದು ನೋಡಿದವ್ರ ಮಂದಿ ಆಡ್ಕೊಂಡು ನಗ್ಯಾಕಿಲ್ಲ ಏನೋ ಅಕ್ಕ ತಮ್ಮ ಏನು ಹಿಂಗೆ ಆಡ್ತಾರ ಅಂತೇಳಿ ಬಿಡಲ್ಲ ಪಾಪ.
ಏ ಯವ್ವ, ಇವತ್ತು ಯಾರು ಮಧ್ಯಕ್ಕೆ ಬಂದವ್ರು ಅಂದ್ರೆ ಅವ್ರವ್ರ ತಲ್ಗಳೇ ಉರುಳ್ತಾವ. ಈಗಲೇ ಹೇಳಕ್ಕತ್ತಾನೆ, ತೆಪ್ಪಗ ಮುಚ್ಕೊಂಡು ಕುತ್ಕೊಬೇಕು. ನಾನು ಹೇಳ್ಕೊಂಡು ಹೋಗಿ ಅಕ್ಕಿನ ಕೂಲಿ ಮಾಡ್ಸೋದು ನನಗೆ ಗೊತ್ತೈತಿ, ಸುಮ್ಮನೆ ಗಪ್ ಚಪ್. ನನ್ನ ಫೋನ್ ಹೊಡ್ದಾಕಿರೋದು ನಾನು ಕಷ್ಟಪಟ್ಟು ತಗೊಂಡಿರೋದು ಕಣ, ನೀನು ಏನು ಕೊಡ್ಸಿಲ್ಲ. ಹ್ಞೂ, ನೀನು ಕೊಡಿಸ್ಬೇಕಿತ್ತು, ನೀನು ಗೊತ್ತಾಗ್ತಿತ್ತು.
ಯವ್ವ ಯವ್ವ ಬಿಡ್ಸೆ ಬೇ, ಬಿಡ್ಸೆ ಬೇ, ತರ ತರನೇ ಎಳ್ಕೊಂಡು ಹೋಗ್ತಾನೆ ಬಿಡ್ಸೆ ಯವ್ವ. ಯವ್ವ ಇವನೇನೇ ಹಿಂಗೆ ಎಳ್ಕೊಂಡು ಹೋಗ್ತಾನೆ ಬಿಡ್ಸೆ ಯವ್ವ, ಬಿಡ್ಸೆ ನನ್ನನ್ನು ಯವ್ವ ಪ್ಲೀಸ್ ಕಣೆ ಬಿಡ್ಸೆ, ಕೂಲಿಯಾಗ ಕರ್ಕೊಂಡು ಹೋಗ್ತಾನಂತೆ ಬಿಡ್ಸೆ ಯವ್ವ.
ಕೂಲಿ ಮಾಡಿಲ್ಲ ಅನ್ಬೇಕಲ್ಲ, ಎಲ್ಲಿ ಓದಿತೀನಿ ನೋಡುವೆ ಬಾ, ಅವ್ರು ರೋಡಾಗ ನಿಂತ್ಕೊಂಡಾಗ ಓದಿತೀನಿ. ಹತ್ತು ಸಾವಿರ ರೂಪಾಯಿ ಮೊಬೈಲ್ ಕಳ್ದಾಕಿ ಎಲ್ಲ ತಗೊಂಬಂದು ಏನು ಇವ್ರು ಅಪ್ಪ ಕೊಟ್ಟಿದ್ನ ನನ್ಗೆ. ಹಾಂ, ತಂದು ಹಿಂಗೆ ತೂದು ಎಸ್ಬಿಟ್ಲು, ಒಗದ್ಬಿಟ್ಲು ಕೈಯಿಂದ. ನಡಿ ನಿನ್ಗೆ ಐತಿ ಇವತ್ತು ಹಣ್ಗೈ ನೀರ್ಗೈ ಕಾಣಿಸ್ತೀನಿ ಬಾ. ನೀನು ನೀನು ಕೊಡ್ಸಿದ ಇಲ್ಲ ನಿನ್ನ ಗಂಡ ಕೊಡ್ಸಿದ ಇಲ್ಲ ನಿಮ್ಮಪ್ಪ ನಿಮ್ಮವ್ವ ಕೊಡ್ಸಿದ್ರ? ನಾನು ಸಂಪಾದನೆ ಮಾಡಿ ನಾನು ತಗೊಂಡಿರೋದು. ನಿಮ್ಮಪ್ಪ ನೀ ಒಂದು ರೂಪಾಯಿ ರೊಕ್ಕ ಕೇಳಿಲ್ಲ ಬಿಡು, ನನ್ನ ಮಗ ದುಡಿಯೋಕೆ ಹೋಗ್ತಾನ ಅವ್ನು ಏನಾರು ತಕೊಳ್ಳಿ ಅನ್ಬಿಟ್ಟು ಸುಮ್ಮನಿದ್ದ. ನನ್ನ ಮೊಬೈಲ ಎತ್ಕೊಂಡಿರೋದು ಅಲ್ಲದೆ ಕಳ್ಳಿ ಹಂಗ ನೀನು ಹೊಡ್ದಾಕಿ ಏನ ಬಾ ನಿನ್ಗೈತಿ.
ಯವ್ವ ಯವ್ವ ಕಾಪಾಡೆ ಕಾಪಾಡೆ ಯವ್ವ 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 ನಿಂತ್ಕೊಂಬೇಡ ಕಾಪಾಡೆ. ಈತ ನೋಡು ನಿಂಗೆ ಎಳ್ಕೊಂಡು ಹೋಗ್ತಾನೆ ಬಾರಿ ಯವ್ವ ಕಾಪಾಡೆ. ಏನೇ ಗುಂಡಮ್ಮ, ನಿಮ್ಮ ಮತ್ತೆ ಬಂದಿಲ್ಲವನೇ? ನೀನೇ ಎಲ್ಲ ಕೆಲಸ ಮಾಡ್ತಿದ್ಯಲ್ಲೇ, ನಿಮ್ಮ ಮತ್ತೆ ಬಿಟ್ಬಿಟ್ಟೇನೆ, ನೀನೇ ಎಲ್ಲ ಬದುಕು ಮಾಡ್ತಿದ್ದಿ.
ಅಯ್ಯೋ ಆಂಟಿ, ಹ್ಞೂ ಟೊಮೆಟೊ ಕೀಳಕ್ಕೆ ಅವರೆಲ್ಲಿ ಬರ್ತಾರೆ? ಬರೀ ಕುಡಿಯೋದು ತಿರ್ಗದೆ ಆಗೈತಿ. ಹೊಲ ಮಾಡಿನಿ ಕಣವ, ಏನು ಮಾ ಬದುಕಿಲ್ಲ ಬಾಳಿಲ್ಲ ಅಂದ್ರಲ್ಲ. ಸುಮ್ಕ ಅದಕ್ಕೆ ಟೊಮೆಟೊ ಹಣ್ಣಾರು ಕೇಳ್ಸುಮ್ಮ. ಒಂದು ವಾರಕ್ಕಿತ್ರ ಸುಮಾರಾಗಾರು ರೊಕ್ಕ ಆಗ್ತಾವ. ಹತ್ತು ರೂಪಾಯಿ ಕೆಜಿ ಅಂದ್ರೆ ಏನು ಸುಮಾರಾಗಾರು ರೊಕ್ಕ ಆಗ್ತಾವ. ಬೆಳ್ದಿರೋ ಬೆಳೆನಾರು ಬರುತ್ತಾ, ಇಲ್ಲ ಅಂದ್ರೆ ಎಲ್ಲಿ ರೊಕ್ಕ ಆಯ್ತದ ಹೇಳ.
ಸುಂದ್ರಿ ಅತ್ಕೆ ಸುಂದ್ರಿ ಅತ್ಕೆ ಈಕಿನ ಮೇಲೆ ಇಲ್ಲೇ ಕೆಲಸ ಮಾಡ್ತಲ್ಲ, ಕೂಲಿ ಕೊಡು. ಹ್ಞೂ, ನನ್ನ ಕೈಯಾಗ ಕೊಡಬೇಕು ಕೂಲಿ ರೊಕ್ಕ. ನಾನು ಈಕಿನ ದಿನ ಕರ್ಕೊಂಬಂದ್ಬಿಡ್ತೀನಿ, ಇಲ್ಲ ಕೂಲಿ ಮಾಡ್ಬೇಕು ಈಕಿ ಅಷ್ಟೇ. ನನ್ನ ಫೋನ ಹೊಡ್ದಾಕಳ, ಹತ್ತು ಸಾವಿರ ರೂಪಾಯಿ ಮೊಬೈಲ್ ಹೊಡ್ದಾಕಳ ತೊಡ್ಗಾಲಿ ಕೂರೆ ಹೋಗಿ ಟಮಾಟನ್ ಕೇಳೋಗೆ.
ಲೋ ಇದೇನಲ್ಲ ಜನಾರ್ದನ, ನಿಮ್ಮ ಅಕ್ಕನ ಹಿಂಗೆ ಎಳ್ಕೊಂಬಂದಿ, ಮಂದಿ ಮನ್ಯಾಗ ಮದುವೆ ಮಾಡ್ಕೊಟ್ರೆ ಹುಡುಗಿನ ಹಿಂಗೆ ಎಳ್ಕೊಂಬಂದ್ರಲ್ಲ. ಆ ಕೂಲಿ ಮಾಡು ಅಂದ್ರೆ ಯಾಕೆಲ್ಲ ಮಾಡ್ಬೇಕಾಕಿ? ಹಾಂ, ಅವ್ರವ್ವ ನೋಡಿದ್ರೆ ಬೇರೆಯವ್ರಿಗೆಲ್ಲ ಕೂಲಿ ಕೊಡೋಳು, ಅವಳು ಕೂಲಿಯಕ್ಕೆ ಹೋಗ್ತಾಳೆ ಇಲ್ಲ ಅಂತಲ್ಲ ಬೆಂಕಿಲತ, ಆದ್ರೆ ಆಕಿನ ಎಲ್ಲ ಮಾಡ್ತಾಳಲ್ಲ. ಅಯ್ಯೋ ನನ್ನ ಮಗಳು ನನ್ನ ಮಗಳು ಅಂತ ಆಸೆ ಇಟ್ಕೊಂಡಿದ್ಲು, ಈಕಿನ ಎದಕ್ಕೆ ಕರ್ಕೊಂಬಂದಿ?
ಹೊಸ ಫೋನ್ ಕನಕ, ಹೊಸ ಫೋನ್ ಹೊಡ್ದಾಕಳ ತೊಡ್ಗಾಲಿ. ಹಾಂ, ನಮ್ಮ ಮೊನ್ನೆ ಮೊನ್ನೆ ತಗೊಂಡಿದ್ದು, ಎರಡು ತಿಂಗಳಾಯ್ತು ಹತ್ತು ಸಾವಿರ ರೂಪಾಯಿ ಕೊಟ್ಟು. ಹಾಂ, ಮೊಬೈಲ್ ಎತ್ತಿ ಚೂರು ಚೂರು ಮಾಡೋಳ ಅಂದ್ರೆ ಈಕಿನ ಬಿಡ್ಬೇಕೇನ? ಹಾಂ, ಮಾಡಿದ್ರೆ ಸರಿ ಇಲ್ಲ, ನನ್ನ ಬೊಕ್ಣದಾಗ ಚೂರಿ ಐತಿ ತೆಗೆದು ಚುಚ್ಚು ಬಿಡ್ತೀನಿ. ಹೋಗಿ ಕುಂದ್ರು, ಟಮಾಟೆ ಹಣ್ಣು ಕೆಲಸ ಮಾಡ್ಬೇಕು ನೀನು ಅಷ್ಟೇ. ಅಕ್ಕ ನಾನು ಈಕಿ ಇನ್ಮ್ಯಾಗ ನಾವಿಬ್ರು ಆಳು ಬರ್ತೀವಕ್ಕ. ನಾ ಈಕಿ ಏನಾರು ಓಡಾಗಕ್ಕೆ ನೋಡ್ಬೇಕಲ್ಲ, ಕಪ್ ಕಪಲ್ಕ ಉಯ್ದು ಬಿಡ್ತೀನಿ. ಕೆಲಸ ಮಾಡಿಲ್ಲ ಅಂದ್ರೆ ನಾನೇ ಇರ್ತೀನಿ ಕಣಕ್ಕ. ನನಗೆ ಗೊತ್ತಿಲ್ಲಕ್ಕ, ಈಕಿ ರೊಕ್ಕ ನನಗೆ ಬೇಕಷ್ಟೇ.
ಲೋ ಲೋ ಹಿಂಗೆ ಕರ್ಕೊಂಬಂದ್ರೆ ಮಂದಿ ಆಡ್ಕಂತಾರಕಲ್ಲ, ನೋಡಲ್ಲ ಅಲ್ಲಿ ರಾಣಿ ಥರ ಇದ್ದೊಳ್ಕಲ್ಲ, ಗೌಡ್ರ ಮನ್ಯಾಗ ಮದುವೆ ಆಗ್ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡು ಅಂದ್ರೆ ನಾವೇ ಒಂದು ನಾಲ್ಕೈದು ಮಂದಿ ಕೂಲಿ ಕೊಡ್ತಿದ್ರು, ನೀನು ಇಲ್ಲಿ ಕರ್ಕೊಂಬಂದು ಕೆಲಸ ಮಾಡ್ತಾರೆ ಮಂದಿ ಆಡ್ಕೊಂಡು ನಗಿಯಕ್ಕಿಲ್ಲಲ್ಲ.
ಕೈಯಾಕ ಏನು ಹಿಡ್ಕೊಂಡು ನೋಡು, ಏನು ಹಿಡ್ಕೊಂಡು ನೋಡು, ನಿಜ ಹೊಟ್ಟೆಗೆ ಹೋಗಿ ಬೀರ್ಬಿಡ್ಬೇಕು. ಹಂಗ ಚುಚ್ಚಕ್ಕೂ ಮುಂಚೆ ಹೋಗಿ ಪಟ ಪಟ ಟೊಮೆಟೊ ಹಣ್ಣು ಕೆಳಗು ಹೋಗು ಅಂತ ಹೇಳಿದ್ದು. ನಾನು ಇಲ್ಲ ಕುಂತಿರ್ತೀನಿ ಹೋಗು. ಸುಂದ್ರಿ ಅಕ್ಕ ಕೊಡ್ತೀಯಲ್ವ ನಿನಕ್ಕ ಕೆಲಸನ? ಕೊಡಕ್ಕೆ ಕೊಡ್ತೀಯ ಕೊಡಕ್ಕಿಲ್ವಕ್ಕ?
ಅಯ್ಯಯ್ಯೋ ಈತೇನಪ್ಪ ಚಾಕು ಹಿಡ್ಕೊಂಡು ನಿಂತವನ ಚುಚ್ಕಿಚ್ಬಿಟ್ಟನು. ಫಸ್ಟ್ ಹೋಗೋದ ಒಳ್ಳೇದೈತಿ, ಚುಚ್ಚುದ್ರ ಮೇಲೆ ಯಾರಪ್ಪ ಗತಿ? ಅಯ್ಯೋ ಇವಳಾರು ಬೇಡ ಅಂತ ಅಂದ್ಬಿಟ್ರೆ ಸಾಕಪ್ಪ, ಕೂಲಿ ನಮಗೆ ಬೇಡ, ಬಾಳ್ಗಳು ಬಂದವ್ರು ಅಂದ್ರೆ ಸಾಕು.
ಆ ಕೂಲಿನ ಬೇಡ ಅಂತ ಅನ್ನಕ್ಕಿಲ್ಲ ಕಣಪ್ಪ, ಮಾಡ್ಸು. ಇನ್ನ ಇಬ್ರು ಆಳು ಕಮ್ಮಿನೇ ಬಂದವ್ರು ಇವತ್ತು, ಆಳು ಕಮ್ಮಿ ಅವ್ರೆ ಅನ್ಕೊಂಡು ನೀನು ಹಾಕಿ ಇಬ್ರು ಮಾಡ್ತೀನಿ ಅಂದ್ರೆ ಮಾಡ್ರಿ. ಹ್ಞೂ, ಟೊಮೆಟೊ ಕೇಳ್ತೀರೇನ? ಕೇಳ್ರಿ ಪಟ ಪಟ ಕಿತ್ತು. ಆಗ್ಲೇ ನೋಡ್ರಿ, ಒಂದೊಂದ್ ಸಾಲ ಬಂದೀವಿ ನಾವು, ಆ ಕಡೆಯಿಂದ ಸಾಲ ಬೇಗ ಬೇಗ ಮುಗಿಸ್ರಿ ನೀವು. ಹ್ಞೂ, ಅದ ರೊಕ್ಕ ಕೊಡ್ತೀನಿ, ದಿನಕ್ಕೆ ಮುನ್ನೂರು ರೂಪಾಯಿ.
ಓ ಬಂದಿರ ಅಕ್ಕಂಗ ಚಾಕಿ ತೋರ್ಸಿ ಎದುರಿಸ್ತೀಯಲ್ಲ, ನೀನು ಒಬ್ಬ ತಮ್ಮನಲ್ಲ. ಹಾ, ಇಂಥ ತಮ್ಮನ ನಾನು ಎಲ್ಲೂ ಕಂಡಿಲ್ಲ ಬಿಡಲ್ಲ. ಹ್ಞೂ, ಮಂದಿ ಆದ್ರೂ ಆಡ್ಕೊಂಡು ಇದು ಮಾಡ್ತಾರ. ಅಯ್ಯೋ ನಮ್ಮ ಅಕ್ಕ ಇರುವಂತೇಳಿ ನಿನಗೆ ಇಷ್ಟು ಪ್ರೀತಿ ಇಲ್ದೆ ಹೋಯ್ತಲ್ಲ ತಮ್ಮ, ನೀನು ಒಬ್ಬ ತಮ್ಮ ಅಂತ ಹೇಳ್ಕೊಳಕ ನಾಚಿಕೆ ಆಗುತ್ತೆ ಬಿಡಲ್ಲ.
ಚಾಕು ತಗೊಂಡು ಚುಚ್ಚೋದಲ್ಲ, ಮೆಟ್ರಾಗ ಇರ್ಬಿಡ್ತೀನಿ. ಇವ್ ನನಗೇನಾರು ಕ್ಯಾಣತಂದ್ರೆ ಇರಬೇಕು ಆಗ್ತಿರು ಅಂತೇಳಿ. ಹಾಂ, ಬಂದ್ರ ತಿಕ್ಕ ಮುಚ್ಕೊಂಡು ಅವಳು ಕೆಲಸ ಏನೈತಿ ಬದುಕೇನೈತಿ ಮಾಡ್ಬೇಕು. ಗಂಡಂಬಿಟ್ಟು ಬಂದಿ ಅಂದ್ಮ್ಯಾಗ ಅಪ್ಪನ ಮನ್ಯಾಗ ಹೆಂಗೆ ಇರ್ಬೇಕು ಹಂಗೆ ಅದು ಬಸ್ತಲ್ಲಿ ಇರಬೇಕು ಹೆಣ್ಮಕ್ಳು. ನೀ ನನ್ನ ಫೋನ್ ಹೆಂಗೆ ಹೊಡ್ದಾಕ್ತೆ? ಹಾಂ, ನಾನು ತಗೊಂಬೇಕಂದ್ರೆ ಇನ್ನೂ ಭಾಳ ದಿನ ಬೇಕು. ಅದಕ್ಕೆ ನನ್ನ ನಾಳೆಕ ಹೋಗಿ ತಕೊಂತೀನಿ, ನೀನು ತಿಂಗ ತಿಂಗ ಕೂಲಿ ಮಾಡಬೇಕು. ನೀನೇನಾದ್ರು ನನ್ಗೆ ಅದನ್ನ ಇದ್ನವು ಅಂತ ಕುಂತಿ ಅನ್ಕ, ಹಾಂ ಬಿಡಕ್ಕಿಲ್ಲ. ಜ್ವರ ಬಂದ್ರೆ ಎಳ್ಕೊಂಬಂದು ಕೂಲಿ ಮಾಡಿಸ್ತೀನಿ, ಯಾಕಂದ್ರೆ ದಿನ ಕಟ್ಟೋ ಥರ ಮಾಡ್ಕೊಂಬತ್ತೀನಿ. ದಿನ ಮುನ್ನೂರು ರೂಪಾಯಿ ಕಟ್ಟಿದ್ರೆ ಒಂದು ತಿಂಗಳಿಗೆಲ್ಲ ಮುಗ್ದೋಗುತ್ತೆ. ಒಂದು ತಿಂಗಳು ಕೂಲಿ ಮಾಡ್ಬೇಕಷ್ಟೇ ನೀನು. ಎಲ್ಲೆಲ್ಲಿ ಕೂಲಿ ಇರುತ್ತೆ ಹೇಳ್ರಕ್ಕ, ಈಗಿನ ಕಳಿಸ್ತೀನಿ.
ಅಪ್ಪನ ಮನ್ಯಾಗ ಬಂದು ತಿಕ್ಕ ಮುಚ್ಕೊಂಡಿರೋದು ಬಿಟ್ಟು ಫೋನ್ ಹೊಡ್ದಾಕೊಳ್ಳೋ ಅಂದ್ರೆ ಸುಮ್ಕ ಬಿಟ್ಟಾರೇನ? ಕಾಪ್ ಕಪಾಲ್ಕ ಹೋಯ್ತಾರ. ಹೊಡ್ಸ್ಕೊಳ್ಳಿ ತಕ ಹೆಂಗಾರ. ಹಾ, ಚಾಕು ತಕೊಂಡ್ ಹಿಡ್ಕೊಂಡ ಚುಚ್ಚಾಬಿಟ್ರ ಇಂಥ ನನ್ನ ಮಕ್ಳು ಇದ್ರೇನು ಇಲ್ದರೇನು. ಅಪ್ಪನ ಮನ್ಯಾಗ ಬಂದ್ಮೇಲೆ ಎಷ್ಟು ಅದ್ಬಸ್ತಲ್ಲಿ ಇರ್ಬೇಕು ಇರ್ಬೇಕು. ಫೋನ್ ತಕೊಂಡು ಹೊಡ್ದಾಕೊಳ್ಳೇನ? ಅಯ್ಯೋ ನೀ ತೊಡ್ಗಾಲಿ, ನಿನ್ಗೇನ ಬಂದಿರೋದು? ಅಯ್ಯೋ ಮಾರೈತಿ. ಅಮ್ಮ ಊರೆಲ್ಲ ಮಾತಾಡ್ತಿದ್ಲಿ, ಇವಾಗ ಮಾತಾಡು ಅಂತೇಳಿ. ಹಾ, ಮಗ ಚಾಕು ಚಾಕು ಚೂರು ಹಿಡ್ಕೊಂಡ್ ಕೂತಾನ. ಅಮ್ಮಿಗೆ ಅದ್ರೋದ್ಲು ಅದ್ರಲ್ಲಿ ಅದ್ರಲ್ಲಿ ಹಿಂಗಾದ್ರಬೇಕು. ಯಾರ್ ತಾನೆ ಮನೆಗೆ ಬಂದವಳು ಸುಮ್ಮನೆ ಕುತ್ಕೋಬೇಕು. ಫೋನ್ ತೆಗ್ದೋಗಿತ್ತಾರೇನ? ಕ್ಯಾಣ ತಕ್ಕಿಲ್ಲ ಅವನ್ಗ, ಸರಿಯಾಗಿ ಮಾಡೋ ಹಿಂಗಾಗ್ಬೇಕು ಈಗೀಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.